ಮಾಡಬೇಕು. ಕನ್ನಡಿನ ನೀವು ಅಲ್ಮೆರದಲ್ಲಿ ಇಡ್ತಾರೆ ಆಚಾರಿಗಳು ತಂದು ಇಂಟೀರಿಯರ್ಸ್ ಮಾಡುವಾಗ. ಕನ್ನಡಿನ ಬೆಡ್ರೂಮಲ್ಲಿ ದಕ್ಷಿಣಕ್ಕೆ ಬಟ್ಟೆ ಇಡ್ತಿರಲ್ಲ, ನಿಮ್ಮದು ಕುಬೇರ್ ಮೂಲೆ ಅಂತ ಮೊದಲು ರಾಂಗ್ ಕಾನ್ಸೆಪ್ಷನ್ನ ತೆಗಿಬೇಕು. ಅಲ್ಲಿ ಕನ್ನಡಿನ ಇಡಬಾರ್ದು. ಕನ್ನಡಿನ ತೆಗೆದು ಪ್ರತ್ಯೇಕವಾಗಿ ನೀವು ಡ್ರೆಸ್ ಮಾಡ್ಕೊಬೇಕು, ಮೇಕಪ್ ಮಾಡ್ಕೊಬೇಕು. ನಿಮ್ಮ ಒಂದು ಸೌಂದರ್ಯ ಪ್ರಜ್ಞೆ ಇರೋದ್ರಿಂದ ಅದನ್ನು ಹುಷಾರಾಗಿ ಮನುಷ್ಯನ ಒಂದು ಮುಖದಿಂದ ಒಂದು ದೇಹದ ಒಂದು ಮಟ್ಟಕ್ಕೆ ಮೊಣಕಾಲಿಂದ ಮೇಲೆವರೆಗೂ ಕಾಣುವಂಥ ಒಂದು ಲೆಕ್ಕಾಚಾರದಲ್ಲಿ ಡ್ರೆಸ್ಸನ್ನು ಒಂದು ಇಡುವಂಥ ಒಂದು ಟೇಬಲ್ಲು ಅಥವಾ ಅದರದೊಂದು ಫ್ರೇಮಲ್ಲಿ ಅನುಚಿತವಾಗಿ ಅದನ್ನು ಇಡಬೇಕು.
ಫ್ರೇಮ್ ಅಂತ ಬಂದರೆ ಈಗ ಫ್ರೇಮಲ್ಲೂ ತುಂಬ ಡಿಸೈನ್ಸ್ ಎಲ್ಲ ಇರುತ್ತೆ. ಆ ಡಿಸೈನ್ಸ್ ಎಲ್ಲ ಯಾವ ರೀತಿ ಇರಬೇಕು ಅಥವಾ ಇರಬಾರ್ದಾ?
ಡಿಸೈನ್ಸ್ ಬಗ್ಗೆ ನಾನೇನು ಮಾತಾಡೋದಿಲ್ಲ. ಡಿಸೈನ್ಸಲ್ಲಿ ನಾನು ಮೊದಲೇ ಹೇಳಿದಂತೆ ನಿಮಗೆ ಅದೇ ಹಾರ್ಟ್ ಶೇಪು ಮತ್ತು ಓವಲ್ ಶೇಪು ಆ ಥರ ಇರಬಾರ್ದು. ರೆಕ್ಟ್ಯಾಂಗಲು ಮತ್ತು ಸ್ಕ್ವೇರ್ ಮಟ್ಟದಲ್ಲಿ ಅಲಂಕಾರವಾಗಿ ಕಾಣೋ ಥರ ಇದ್ದು ಸ್ಪಷ್ಟವಾಗಿ ನೋಡೋಕ್ಕಿದ್ರೆ ಸಾಕು. ಡಿಸೈನ್ಸ್ ಬಗ್ಗೆ ನಾನು ಅಬ್ಜೆಕ್ಷನ್ ಮಾಡೋದಿಲ್ಲ.
ಮನೆಯ ಮುಂಬದಿಯಲ್ಲಿ ಹೊರಗೋಡೆಯಲ್ಲಿ ಕನ್ನಡಿ ಇರೋದು ಸೂಕ್ತನಾ?
ಪಿಲ್ಲರ್ ಇರುತ್ತೆ ಅಥವಾ ಗೋಡೆ ಇರುತ್ತೆ. ಪಿಲ್ಲರು ಅಥವಾ ಗೋಡೆ ನಾರ್ತ್ ವಾಲ್ ಇದ್ದು, ಪಿಲ್ಲರು ಅಥವಾ ಗೋಡೆ ಈಸ್ಟ್ ವಾಲ್ ಇದ್ದರೆ ನಾರ್ತ್ ವಾಲಲ್ಲಿ ಹ್ಯಾಂಗ್ ಮಾಡ್ಬೋದು, ಅಂದರೆ ಉತ್ತರದ ಗೋಡೆಯಲ್ಲಿ ಹ್ಯಾಂಗ್ ಮಾಡ್ಬೋದು ಅಥವಾ ಪೂರ್ವದ ಗೋಡೆಯಲ್ಲಿ ಕೂಡ ಹ್ಯಾಂಗ್ ಮಾಡ್ಬೋದು. ತೊಂದರೆನೇ ಇಲ್ಲ, ಅದು ಹಾಕ್ಬೋದು ನೀವು.